ಅಂದು ವಕೀಲರಾದವರಿಗೆ ಎರಡು ಹೊತ್ತು ಊಟ ಸಿಗುತ್ತಿರಲಿಲ್ಲ ಅನ್ನೋ ಮಾತಿತ್ತು. ಆದರೆ ಇಂದು ವಕೀಲರಾದವರಿಗೆ ಎರಡು ಹೊತ್ತು ಊಟ ಮಾಡಲು ಸಮಯ ಸಿಗುತ್ತಿಲ್ಲ ಎಂದರೆ ತಪ್ಪಾಗಲಿಕ್ಕಿಲ್ಲ. ವಕೀಲಿ ವೃತ್ತಿ ಎಂಬುದು ಅಷ್ಟೊಂದು ಪ್ರಗತಿ ಕಂಡಿದೆ ಎಂದು ಖ್ಯಾತ ನ್ಯಾಯವಾದಿ ಮತ್ತು ಮಾಜಿ ಅಡ್ವೊಕೇಟ್ ಜನರಲ್ ಆದ ashok haranahalli ಅವರು ಹೇಳಿದರು. ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಗೊಂಡ ಖ್ಯಾತ ವಕೀಲ vivek subbareddy ಅವರನ್ನು samyukta karnataka ಪತ್ರಿಕಾ ಕಚೇರಿಯಲ್ಲಿ ಶಾಲು ಹೊದಿಸಿ ಸನ್ಮಾನಿಸಿ ಬಳಿಕ ಮಾತನಾಡಿದ ಅವರು, vivek subbareddy ಅವರೊಬ್ಬ ಸಂಭಾವಿತ ನ್ಯಾಯವಾದಿ ಎಂದು ಬೆನ್ನು ತಟ್ಟಿದರು.
ನಮ್ಮ ವಕೀಲಿ ವೃತ್ತಿಯಲ್ಲಿ ವಿವೇಕ್ ಸಹ ಬಹಳ ಒಂದು ರೀತಿಯಾದಂಥ ಸಂಭಾವಿತ ವ್ಯಕ್ತಿ. ನಮ್ಮ ವಕೀಲಿ ವೃತ್ತಿಯಲ್ಲಿ ಈ ವಕೀಲರನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡು ಹೋಗೋದು ಬಹಳ ಕಷ್ಟ. ನಮ್ಮ ವಕೀಲರಲ್ಲಿ ಪ್ರತಿಯೊಬ್ಬರಿಗೂ ಅವನದೇ ಆದಂಥ ಅಭಿಪ್ರಾಯ ಇರ್ತದೆ. ಅನೇಕವಾದಂಥ ಅನಾಯಾಸ ಸಂದರ್ಭಗಳು ಉದ್ಭವಿಸ್ತದೆ. ನಾವು ಒಂದು ಸಮಾಧಾನವಾಗಿ ತೆಗೆದುಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಒಂದ್ ಕಡೆ ಒಂದು ಉಗ್ರವಾಗಿ ಆಲೋಚನೆ ಮಾಡುವ ವಕೀಲರು ಇರ್ತಾರೆ, ಇನ್ನೊಂದ್ ಕಡೆ ಸಮಾಧಾನ. ಇದನ್ನ ಒಂದ್ ಕಡೆ ಒಂದು ಸಮಾಧಾನವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ ನಮ್ಮ vivek subbareddyಗೆ ಇದೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಲೋಕಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷ u b venkatesh ಅವರು, ವಿವೇಕ ಸುಬ್ಬಾರೆಡ್ಡಿಯವರಂಥ ಜನಪರ ಕಾಳಜಿಯುಳ್ಳವರು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕೆಂದು ಹಾರೈಸಿದರು.
ಇದೇ ಥರ ನಮ್ಮ ashok haranahalli ಅವರು ಹೇಳಿದಾಗೆ ನಿಮ್ಮ ತಂದೆಯವರು MLA ಆಗಿದ್ದರು, ನೀವು ಆ ಕ್ಷೇತ್ರದಲ್ಲಿ ಬರಬೇಕು ಅಂತ ನಮ್ಮ ಕೋರಿಕೆ. ಪಕ್ಷ ಯಾವುದೇ ಇರ್ಬೋದು, ಕೆಲವು ಪ್ರಾತಿನಿಧ್ಯ ಇರಬೇಕು, ಮಾತಾಡೋರು ಬರಬೇಕು, ಸುಮ್ಮನೆ ಕೂತ್ಕೊಂಡು ಹೋಗೋರು ಶಾಸನಸಭೆಗಳಲ್ಲಿ ಬರಬಾರ್ದು. ಏನೇ ನಮ್ಮ ಆಚಾರ ವಿಚಾರ ಪ್ರಚಾರ ಆಗಬೇಕು, ಆವಾಗೇ ಅದಕ್ಕೇನಾದರೂ ಮಾನ್ಯತೆ ಸಿಕ್ಕೋದು.
ಲೋಕಶಿಕ್ಷಣ ಟ್ರಸ್ಟ್ನ ಧರ್ಮದರ್ಶಿಗಳಾದ ಕೇಶವ ದೇಸಾಯಿ, ಕಾರ್ಯದರ್ಶಿ ಹರಿಚನ್ನ ಕೇಶವ, samyukta karnataka ಸಂಪಾದಕ ಮಹಾಬಲ ಭಟ್ ಸೀತಾಳಭಾವಿ, ಕಾರ್ಯನಿರ್ವಾಹಕ ಸಂಪಾದಕ ಮೋಹನ್ ಹೆಗಡೆ, ಲೋಕಶಿಕ್ಷಣ ಟ್ರಸ್ಟ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ಎನ್ಎಂ ಹೆಗಡೆ, ಎಲ್ಎಸ್ಟಿ ಸಲಹೆಗಾರ ಹುಣಸವಾಡಿ ರಾಜಣ್ಣ ಅವರು ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. Channaveera Sagaranal, Samyukta Karnataka digital media, Bengaluru.